ಪ್ರತಿ ಸರಿನೂ ಹೀಗೆ ಕನ್ನಡನ ತುಂಬ ಹೆಂಡಿಂಗ್ ಮಾಡ್ತೀನಿ ಅದೊಂದು ಬೇಷಾರಿರುತ್ತೆ ಮನಸ್ಸಲ್ಲಿ ಕನ್ನಡ ಅಷ್ಟೊಂದು ಕೆಳಗೆ ಕೊಟ್ಟು ಕನ್ನಡನ ಕನ್ನಡನು ತುಂಬ ದೊಡ್ಡ ಸ್ಥಾನದಲ್ಲಿದೆ ಮುಂದೋಸ್ಕರ ಏನು ಮಾಡ್ತವೆ ನಮ್ಮ ಕನ್ನಡದ ನಟ ಕನ್ನಡ ಅಭಿಮಾನಿಗಳಿಗೆ ಮತ್ತೆ ಎಲ್ಲ ಸಿನಿಮಾ ಅಭಿಮಾನಿಗಳಿಗೆ ಮತ್ತು ನನ್ನ ಅಭಿಮಾನಿಗಳಿಗೆ ನಿಜವಾಗ್ಲೂ ಥ್ಯಾಂಕ್ಸ್ ಹೇಳ್ತೀನಿ ಈ ಕಾರ್ಯಕ್ರಮ ಯಾವಾಗಲೂ ಈ ಥರ ಮಾಡೋಕ್ಕೆ ಹೋಗ್ಬೇಡಿ ನೆಕ್ಸ್ಟ್ ಎಲ್ಲಾನು ನಾನು ಬಿಡಿ ನಮ್ದೆಲ್ಲ ಬಂದಿದ್ದೆ ಹೋಗಿದ್ದೇ ಬರ್ತಾ ಇರುತ್ತೆ ಯಾರೋ ಹೊಸಬರು ಬಂದಿರ್ತಾರೆ ಅವ್ರಿಗೆಲ್ಲ ಈ ಥರ ಮಾಡಿದಾಗ ತುಂಬ ಮನ್ಸಿಗೆ ನೋವಾಗುತ್ತೆ ಅಲ್ವಾ ತುಂಬ ಜನ ಹೊಸಬರು ಬಂದಿರ್ತಾರೆ ನಾವೆಲ್ಲ ಫಸ್ಟ್ ಫಿಲಿಮ್ಗೆ ತೊಗೊಂಡ್ಬಿಟ್ಟು ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಸುಮಾರು ಜನ ಹೆಣ್ಮಕ್ಳು ಹೊಸ ಗಂಡು ಮಕ್ಕಳು ಇನ್ಸ್ಪೈರ್ ಆಗ್ಬೋದು ಕಾಯೋದು ಸಡನ್ ಆಗಿ ಆ ಮಾಡಿದಾಗಲ್ಲ ಅದು ವೇಸ್ಟ್ ಸರ್ಕಾರ ಸೊ ಬೆಟರ್ ಇಡೀ ನಮ್ಮ ಕನ್ನಡನ ಇನ್ಚಾರ್ಜ್ ಆಗಿರೋ ಈ ತಂಡ ಈ ಪ್ರಾಬ್ಲಮ್ಗಳಾಗದ ಈ ತಪ್ಪಾಗ್ತಾರೆ ನೋಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ದಯವಿಟ್ಟು ಈ ಸರಿನೂ ಹೀಗೆ ಕನ್ನಡನ ತುಂಬ ಹೆಂಡಿಗ್ ಮಾಡ್ತೀರ ಅದೊಂದು ಬೇಜಾರಿರುತ್ತೆ ಒಂದು ಮನಸ್ಸಲ್ಲಿ ಕನ್ನಡ ಅಷ್ಟೊಂದು ಕೆಳತ್ಕೊಂಡ್ರೆ ಕೇಳಿದಿಲ್ಲ ಕನ್ನಡನೂ ತುಂಬ ದೊಡ್ಡ ಸ್ಥಾನದಾಗಿದೆನ್ನೆಲ್ಲ ಕಷ್ಟಪಟ್ಟು ಸೊ ಹಂಗಾಗಿ ಕನ್ನಡಕ್ಕೆ ತುಂಬ ದೊಡ್ಡ ಗೌರವ ಅಂತ ಅಂತೇಳಿ ಈ ಅವಾರ್ಡ್ನ ನನ್ನ ಎಲ್ಲ ಅಭಿಮಾನಿಗಳಿಗೆ ಅರ್ಪಿಸ್ತೀನಿ ಥ್ಯಾಂಕ್ ಮಚ್ ಥ್ಯಾಂಕ್ ಯು